ಗೈಸ್, ಸರ್ವಿಸ್ಗೆ ಅಂತ ಗಾಡಿ ಬಿಟ್ಟಿದ್ವಿ, ಬಟ್ ಇವರು ಒಂದು ಮಿಸ್ಟೇಕ್ ಮಾಡಿಕೊಟ್ಟಿದ್ದಾರೆ. ಸೊ ಅದನ್ನು ನೋಡಿ ನಾವು ವಾಪಸ್ ಇವ್ರ ಹತ್ರನೇ ತೊಗೊಂಡು ಬಂದ್ವಿ ಇವತ್ತು ಸರ್ವಿಸ್ಗೆ ಅಂತೇಳಿ. ಸೊ ಅದೇನು ಮಾಡಿದ್ದಾರೆ ಅಂದರೆ ಟೈಮಿಂಗ್ಸು ಮತ್ತು ಕಿಲೋಮೀಟ್ರ ಸೆಟ್ ಮಾಡಿಕೊಟ್ಟಿಲ್ಲ, ಹಾಗೇ ಕೊಟ್ಬಿಟ್ಟಿದ್ರು. ಸೊ ನಾವು ಕೂಡ ನೋಡಿರಲಿಲ್ಲ, ಇವತ್ತು ನೋಡಿ ಮತ್ತೆ ವಾಪಸ್ ತೊಗೊಂಡೋದ್ವಿ. ಸೊ ಅವ್ರು ಏನು ಮಾಡಿದ್ದಾರೆ, ಟೈಮಿಂಗ್ಸು ಮತ್ತು ಕಿಲೋಮೀಟ್ರ್ ಸೆಟ್ ಮಾಡಬೇಕಾದ್ರೆ ಆ ಮೀಟ್ರ್ ಬಾಕ್ಸಲ್ಲಿ ಒಂದು ಬಟನ್ಸ್ ಬರುತ್ತಲ್ಲ, ಸೊ ಆ ಬಟನ್ ಏನು ಮಾಡಿದರೆ ಕ್ಲಿಕ್ ಮಾಡ್ತಾ ಕ್ಲಿಕ್ ಮಾಡ್ತಾ ಫುಲ್ಲು ಓಪನೇ ಮಾಡಿಬಿಟ್ಟಿದ್ದಾರೆ. ಅದು ರಬ್ಬರ್ ಟೈಪ್ ಅಲ್ವಾ, ಸೊ ಆ ಬಟನ್ ಏನಾಗಿದೆ ಓಪನೇ ಆಗಿಬಿಟ್ಟಿದೆ. ಸೊ ನಮ್ಮ ಮನೆಯವರು ನಾನು ಅದನ್ನು ಹೊಸ್ದಾಗಿ ಹಾಕ್ಕೊಡೋ ತನಕ ನಾನು ಗಾಡಿ ತೊಗೊಂಡು ಹೋಗಲ್ಲ, ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲೇ ಪಟ್ಟು ಹಿಡ್ಕೊಂಡು ಕೂತ್ಕೊಬಿಟ್ಟಿದ್ದಾರೆ. ಸೊ ಮಧ್ಯಾಹ್ನ ಆಗಿತ್ತು, ಊಟ ಕೂಡ ಮಾಡಿರಲಿಲ್ಲ. ನಾನು ಸುಮ್ಮನೆ ಎಲ್ಲರೂ ಕೂತಿದ್ರಲ್ಲ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯವ್ರಿಗೂ ಕೂಡ ಹಶ್ವಾಗ್ತಾಯಿದೆ, ಟೈಮಿಂಗ್ಸ್ ಆಗಿತ್ತು, ಬಟ್ ಹೇಳ್ಕೊತಾ ಇಲ್ಲ. ಅದಕ್ಕೆ ನಾನೇ ಕರೆದು ನಿಮಗೇನು ಹಶ್ವಾಗ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೆ. ಸೊ ಅವರು ಊಟ ಮಾಡ್ಕೊಬರೋಣ ನಡಿ ಅಂತ ಹೇಳ್ತಾಯಿದ್ರು. ಬಟ್ ಇವ್ರಿಗೆ ಇಲ್ಲಿ ಗಾಡಿನೂ ಬಿಟ್ಬಿಟ್ಟು ಬರೋಕ್ಕಾಗ್ತಾಯಿಲ್ಲ, ಮತ್ತು ಹೋಗಿ ಊಟನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಾವು ನೋಡಿ ಇಬ್ಬರೂ ಕಾಯ್ಕೊಂಡು ಕೂತಿದ್ದೀವಿ ಹಾಗೆ.